ನಮಸ್ಕಾರಗಳು ನಾನು ಸಿದ್ದಲಿಂಗೇಶ್ವರ ಹೆಂಗಳಿಗೆ ಬೆಳಗಾವಿ ಜಿಲ್ಲೆ ಬಯಲುಹೊಂಗಲ ಕರ್ನಾಟಕ ರಾಜ್ಯದಿಂದ ಇವತ್ತಿನ ದಿವಸ ಎಲ್ಲರಿಗೂ ನಾನು ಒಂದು ಮಾಹಿತಿಯನ್ನು ಇದ್ದೇನೆ ಇದು ಹಿಯರ್ ಟು ರೀಡ್ ಟೆಕ್ಸ್ಟ್ ಟು ಸ್ಪೀಚ್ ಅಂತ ಹೇಳಿ ತಂತ್ರಾಂಶ ಏನು ನಮ್ಮ ದೃಷ್ಟಿ ವಿಶೇಷಚೇತನರಿಗೆ ಕಂಪ್ಯೂಟರ್ನಲ್ಲಿ ಉಪಯೋಗ ಮಾಡಲಿಕ್ಕೆ ನೆರವಾಗುತ್ತೆ ಇದರ ಸಹಾಯದಿಂದ ನಾವು ಕಂಪ್ಯೂಟರ್ನ ಸುಲಭವಾಗಿ ದೃಷ್ಟಿ ಸವಾಲಿಗರು ಆಪರೇಟ್ ಮಾಡಬಹುದು ಕಂಪ್ಯೂಟರ್ ಡಿಸ್ಪ್ಲೇ ಮೇಲೆ ಗೋಚರವಾಗುವಂತಹ ಪಠ್ಯವನ್ನು ಪ್ರತಿಯೊಂದು ಪಠ್ಯವನ್ನು ಇದು ನಮಗೆ ಓದಿ ಹೇಳುತ್ತೆ ಕನ್ನಡ ಭಾಷೆ ಸೇರಿದಂತೆ ಭಾರತದ ವಿವಿಧ ಪ್ರಾದೇಶಿಕ ಭಾಷೆಗಳಲ್ಲಿ ಈ ಹಿಯರ್ ಟು ರೀಡ್ ಟೆಕ್ಸ್ಟ್ ಟು ಸ್ಪೀಚ್ ತಂತ್ರಾಂಶ ಲಭ್ಯವಿದೆ ಹಿಯರ್ ಟು ರೀಡ್ ಡಾಟ್ ಓಆರ್ ಜಿ ಅಂದರೆ ಟು ರೀಡ್ ಡಾಟ್ ಓ ಆರ್ ಜಿ ಸೊ ಎಚ್ ಇ ಎ ಆರ್ ಟು ನಂಬರ್ ಟು ಬರಬೇಕು ಆರ್ಇಎಡಿ ಡಾಟ್ ಓ ಆರ್ ಜಿ ಇದೆಲ್ಲ ಸ್ಮಾಲ್ ಲೆಟರ್ ಅಲ್ಲಿ ನೀವು ಒಂದು ಬ್ರೌಸರ್ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಬ್ರೌಸರ್ ಏನಿರುತ್ತೆ ಅದರಲ್ಲಿ ಇದನ್ನ ಅಡ್ರೆಸ್ ಪರ್ ಅಲ್ಲಿ ಟೈಪ್ ಮಾಡಿ ಸೊ ಅವಾಗ ಈ ವೆಬ್ಸೈಟ್ ಓಪನ್ ಆಗುತ್ತೆ ಹಿಯರ್ ಟು ರೀಡ್ ಡಾಟ್ ಓ ಆರ್ ಜಿ ವೆಬ್ಸೈಟ್ ಓಪನ್ ಆದಾಗ ನಿಮಗೆ ಇಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ ಆ ಇಲ್ಲಿ ನೋಡಬಹುದು ಟ್ಯೂಟೋರಿಯಲ್ ಪೇಜ್ ಇದೆ ಮತ್ತೆ ಆ ಏನು ಸಾಫ್ಟ್ವೇರ್ ಜಟ್ ಹಿಯರ್ ಎನ್ವಿಡಿ ಆಡನ್ ಫಾರ್ ಹಿಯರ್ ಟು ರೀಡ್ ಅಂತ ಇದೆ ಸೊ ಹಿಯರ್ ಟು ರೀಡ್ ಸಾಫ್ಟ್ವೇರ್ನ ನೀವು ಜೆಟ್ ಎನ್ ವಿಡಿ ಎಡನ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಬಹುದಾಗತ್ತೆ ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಗೆಟ್ ಇನ್ಸ್ಟಾಲರ್ ಅಂತ ಸಿಗುತ್ತೆ ಸೊ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಫಾರ್ಮ್ ಓಪನ್ ಆಗುತ್ತೆ ಫಾರ್ಮ್ ಅಲ್ಲಿ ನೀವು ನಿಮ್ಮ ಹೆಸರು ಮೊದಲ ಹೆಸರು ಕೊನೆಯ ಹೆಸರು ಇಮೇಲ್ ವಿಳಾಸ ಹಾಕಿ ಇದನ್ನ ಡೌನ್ಲೋಡ್ ಮಾಡಬೇಕು ಸೊ ಅಧಿಕೃತವಾಗಿ ನಿಮಗೆ ಈ ತಂತ್ರಾಂಶ ಸಿಗುತ್ತೆ ಏನು ಡೌನ್ಲೋಡ್ ಆದ್ಮೇಲೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇನ್ಸ್ಟಾಲ್ ಮಾಡೋಕ್ಕೆ ಲಭ್ಯವಾಗುತ್ತೆ ಇನ್ಸ್ಟಾಲ್ ಮಾಡಿಕೊಂಡಾದ್ಮೇಲೆ ಡೆಸ್ಕ್ ಡೆಸ್ಕ್ಟಾಪ್ ನಿಮ್ಮ ಡೆಸ್ಕ್ಟಾಪ್ ಮೇಲೆ ಒಂದು ಎರಡು ಐಕಾನ್ ಬಂದಿರುತ್ತೆ ಒಂದು ಹಿಯರ್ ಟು ರೀಡ್ ಎನ್ ಜಿ ವೈಸ್ ಮ್ಯಾನೇಜರ್ ಮತ್ತೆ ಹಿಯರ್ ಟು ರೀಡ್ ಎನ್ ವಿಡಿಎ ಸೊ ಎನ್ ವಿ ಡಿ ಎಂದ್ರೆ ಇದು ನಾನ್ ವಿಜುವಲ್ ಡೆಸ್ಕ್ ಟಾಪ್ ಎಕ್ಸೆಸ್ ದೃಷ್ಟಿ ಸವಾಲುಗರು ವಿಶೇಷ ಚೇತನರು ಏನು ಸ್ಕ್ರೀನ್ ರೀಡರ್ ಬಳಸ್ತೀವಿ ಆ ಸ್ಕ್ರೀನ್ ರೀಡರ್ ಎಲ್ಲರೂ ನಾವು ಬಳಸ್ತಾ ಇರ್ತೀವಿ ಯಾರು ಹೊಸದಾಗಿ ಕಂಪ್ಯೂಟರ್ ನ ಕಲಿತಾ ಇದ್ರೆ ನೀವು ಎನ್ ವಿ ಎಕ್ಸೆಸ್ ಡಾಟ್ ವಾರ್ಡ್ ಜಿ ಅಂದ್ರೆ ಎನ್ ವಿ ಎಕ್ಸೆಸ್ ಎ ಡಬಲ್ ಸಿ ಇ ಡಬ್ ಎಸ್ ಡಾಟ್ ಆರ್ ಜಿ ವೆಬ್ಸೈಟ್ ಇಂದ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡು ಆದ್ಮೇಲೆ ಈ ಒಂದು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮ್ಗೆ ಸಿಂಥಸೈಸರ್ ಅಲ್ಲಿ ಹಿಯರ್ ಟು ರೀಡ್ ಎನ್ ಜಿ ವೈಸ್ ಅನ್ನ ಸೆಲೆಕ್ಟ್ ಮಾಡಿಕೊಳ್ಬೇಕು ಸೊ ಅವಾಗ ನಿಮ್ಗೆ ಸಿಗುತ್ತೆ ವೈ ಸೆಟ್ಟಿಂಗ್ ಅಲ್ಲಿ ಕನ್ನಡ ಭಾಷೆಯನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ ಹಿಯರ್ ಟು ರೀಡ್ ಅನ್ನ ಅಭಿವೃದ್ಧಿ ಪಡಿಸಿದಂತವ್ರು ಸುರೇಶ್ ಬಜಾಜ್ ಮತ್ತೆ ಶ್ಯಾಮ್ ಕೃಷ್ಣ ಸೇರಿ ಇವರು ಶ್ಯಾಮ್ ಕೃಷ್ಣ ಅವ್ರನ್ನ ಇವರು ತಮ್ಮ ತಂಡದಲ್ಲಿ ಏನು ಅಭಿವೃದ್ಧಿಗೋಸ್ಕರ ಜೊತೆಗಿದ್ದಾರೆ ಸೊ ಏನು ಸುರೇಶ್ ಬಜಾಜ್ ಅಂತ ಏನಿದ್ದಾರೆ ಇವರು ಅಮೆರಿಕಾದಲ್ಲಿ ಇರ್ತಾರೆ ಸೊ ಇವರು ಮೂಲತಃ ಭಾರತದ ಉತ್ತರ ಪ್ರದೇಶದ ವಾರಾಣಸಿ ಅವರು ಅಲ್ಲಿ ನೆಲೆ ಊರಿದ್ದಾರೆ ಏನು ಅಮೇರಿಕಾದಲ್ಲಿ ಅವರು ನನಗೆ ಏನು ಕನ್ನಡ ಭಾಷೆಯ ಧ್ವನಿ ಒಂದು ಟೆಸ್ಟ್ ಅನ್ನ ಮಾಡಲಿಕ್ಕೆ ಆಸ್ ಎ ಲ್ಯಾಂಗ್ವೇಜ್ ವೈಸ್ ಟೆಸ್ಟರ್ ಆಗಿ ಫೀಡ್ ಬ್ಯಾಕ್ ಅನ್ನು ತೆಗೆದುಕೊಳ್ಳಲಿಕ್ಕೆ ಕೋರ್ಕೊಂಡಿದ್ರು ನಾನು ಯಾವಾಗ ಅವರಿಗೆ ಫೀಡ್ಬ್ಯಾಕ್ ನೀಡ್ತಾ ಇದ್ದೆ ಮುಂಚೆ ಇಯರ್ ಟು ರೀಡ್ ವೆಬ್ಸೈಟ್ ಇಂದ ಅವ್ರ ಸಾಫ್ಟ್ವೇರ್ ಎಲ್ಲ ನಾನು ಟೆಸ್ಟ್ ಮಾಡಬೇಕಾದ್ರೆ ಕನ್ನಡ ಭಾಷೆಯಲ್ಲಿ ಏನೇನು ಸಮಸ್ಯೆಗಳಿದ ಅನ್ನೋದ್ರ ಬಗ್ಗೆ ಅವರಿಗೆ ಇಮೇಲ್ ಮಾಡಿದಾಗ ಅವರು ನನಗೆ ನೇರವಾಗಿ ವಾಟ್ಸಪ್ ಮೂಲಕ ಅವರು ಸಂಪರ್ಕದಲ್ಲಿದ್ದಾರೆ ಸೊ ಅವ್ರ ಜೊತೆಗೆ ನಾನು ಎಲ್ಲ ಒಂದು ಏನು ದೋಷಗಳನ್ನ ಗುರುತಿಸಿ ಅವರಿಗೆ ತಿಳಿಸ್ತಾ ಇರ್ತೇನೆ ಅವರು ಅದನ್ನ ಸರಿಪಡಿಸ್ತಾರೆ ಹಾಗಾದ್ರೆ ಬನ್ನಿ ಈಗ ಇದೀಗ ನಾನು ಈ ಒಂದು ಹಿಯರ್ ಟು ರೀಡ್ ಸೊ ಇದು ಏನಕ್ಕೆ ನಮ್ಗೆ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಹಿಯರ್ ಟು ರೀಡ್ ನಮ್ಗೆ ನ್ಯೂಸ್ ವೆಬ್ಸೈಟ್ ಆಗ್ಬೋದು ಮತ್ತೆ ಯಾವುದೇ ಒಂದು ವೆಬ್ಸೈಟ್ ಅಲ್ಲಿ ಇರುವಂತಹ ಪುಟಗಳನ್ನ ಓದ್ಲಿಕ್ಕೆ ನೆರವಾಗುತ್ತೆ ಸೊ ಕೇಳಿಸ್ಕೊಂಡು ನಾವು ಕಂಪ್ಯೂಟರ್ನ ಆಪರೇಟ್ ಮಾಡ್ತೀವಿ ಆ ಮತ್ತೆ ಯಾವುದೇ ನೋಟ್ ಪ್ಯಾಡು ಎಂ ಎಸ್ ವರ್ಡ್ ಇಲ್ಲೆಲ್ಲ ಟೈಪ್ ಮಾಡಲಿಕ್ಕೆ ಮತ್ತೆ ಅದರಲ್ಲಿ ಬರುವಂತ ಟೆಕ್ಸ್ಟ್ ಅನ್ನು ಓದಲಿಕ್ಕೆ ನೆರವಾಗುತ್ತೆ ಇದೀಗ ಒಂದು ನೋಟ್ ಪ್ಯಾಡ್ ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ ಇದು ಅನ್ಟೈಟಲ್ ನೋಟ್ ಪ್ಯಾಡ್ ಇದೆ ನೋಟ್ ಹೊಸ ನೋಟ್ ಅಲ್ಲಿ ನಾನು ಒಂದು ಒಂದಿಷ್ಟು ಟೆಕ್ಸ್ಟ್ ಅನ್ನ ಬಂದಿದ್ದೀನಿ ಅದನ್ನ ಓದಿಸ್ತೀನಿ ನೋಡಿ ಇವಾಗ ನಿಮ್ಗೆ ಕೇಳಿಸಿರ್ಬೋದು ಸೊ ಟೆಕ್ಸ್ಟ್ ಅಲ್ಲಿ ಬರ್ದಿರೋದು ಇಂಗ್ಲಿಷ್ ಅಲ್ಲಿ ಮೊದಲು ಬರ್ದಿದ್ದೀನಿ ನಂತರ ಕನ್ನಡದಲ್ಲಿದೆ ಎಲ್ಲರಿಗೂ ನಮಸ್ಕಾರ ನಾನು ಸಿದ್ಧಲಿಂಗೇಶ್ವರ ಇಂಗಳಗಿ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಕರ್ನಾಟಕ ಸೊ ಇಲ್ಲಿ ಒಂದಿಷ್ಟು ಟೈಪ್ ಮಾಡಿ ನಿಮಗೆ ಇದೆ ನೋಡಿ ಅಂತ ಹೇಳ್ತು ಕನ್ನಡದಲ್ಲಿ ಇದ್ದೀನಿ ಸೊ ಹೀಗೆ ಹೇಳುತ್ತೆ ನೋಡಿ ಇದನ್ನ ಸ್ಪೆಲ್ಲಿಂಗ್ ನಾನು ಓದಿಸ್ಬೋದು ಏನೇನು ಬಂದಿದ್ದೇನ ಎಲ್ಲರಿಗೂ ನಮಸ್ಕಾರ ಇದೆಯಲ್ಲ ನೋಡಿ ಅದು ನಮಸ್ತೆ ಹೇಗೆ ಸ್ಪೆಲಿಂಗ್ ಹೇಳುತ್ತಂತ